ಮಗಳಿಗೆ ಹಿಂದ್ ಎಂದು ನಾಮಕರಣ ಮಾಡಿದ ದುಬೈ ರಾಜಕುಮಾರ, ಈ ಹೆಸರಿನ ಅರ್ಥವೇನು? ದುಬೈನ ರಾಜಕುಮಾರ ಶೇಖ್ ಹಮ್ದಾನ್ ಮತ್ತು ಅವರ ಪತ್ನಿ ಶೀಖಾ ಬಿಂತ್ ಸಯೀದ್ ಬಿನ್ ಥಾನಿ ಅಲ್ ಮಕ್ತೂಮ್ ತಮ್ಮ ನಾಲ್ಕನೇ ಮಗುವನ್ನ ಮನೆಗೆ ಸ್ವಾಗತಿಸಿದ್ದಾರೆ. ಶೇಖ್ ಹಮ್ದಾನ ಹಾಗೂ ಅವರ ಕುಟುಂಬದವರೆಲ್ಲರೂ ಸೇರಿ ಮಗುವಿಗೆ ಹಿಂದ್ ಎಂದು ನಾಮಕರಣ ಮಾಡಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಶೇಖ್ ಹಮ್ದಾನ, ನಮ್ಮ ಪ್ರಾರ್ಥನೆಯನ್ನ ಪೂರ್ಣಗೊಳಿಸಿ ನಮಗೆ ಸಂಪೂರ್ಣ ಕೃಪೆ ತೋರಿದ ದೇವರಿಗೆ ನಾವು ಧನ್ಯವಾದವನ್ನ ಹೇಳ್ತೇವೆ. ದೇವರು ನಮಗೆ ಹೆಣ್ಣು ಮಗುವನ್ನ ಕರುಣಿಸಿದ್ದಾನೆ. ಹಿಂದ್ ಇವಳು ಹಮ್ದಾನ ಬಿನ್ ಮೊಹಮ್ಮದ್ ಅಲ್ ಮಕ್ತುಮ್ನ ಮಗಳು ಎಂದು ಹೇಳಿದ್ದಾರೆ. ಇನ್ನು ಈ ಪೋಸ್ಟ್ ವೈರಲ್ ಆಗುತ್ತಿದ್ದಂತೆ ಹಿಂದ್ ಹೆಸರಿನ ಅರ್ಥವೇನು ಎಂದು ಎಲ್ಲರೂ ಹುಡುಕುತ್ತಿದ್ದಾರೆ. ಹಿಂದ್ ಎಂದರೆ ಸಮೃದ್ಧಿ ಎಂದು ಅರ್ಥ. ರಾಜ್ಕುಮಾರ್ ಹಮ್ದಾನ ಪುತ್ರಿಗೆ ಅವಳ ಹೆಜ್ಜೆಯನ್ನ ಹೆಸರಿಡಲಾಗಿದೆ. ಶೇಖ್ ಹಮ್ದಾನ ಎರಡ್ ಸಾವಿರದ ಎಂಟರಲ್ಲಿ ದುಬೈ ರಾಜ್ಕುಮಾರ್ ಆದವರು. ಇವರು ಯುಎಇ ದೇಶದ ಉಪ ಪ್ರಧಾನಿ ಹಾಗೂ ರಕ್ಷಣಾ ಸಚಿವಾಲಯವನ್ನ ಕೂಡ ನಿಭಾಯಿಸುತ್ತಾರೆ. ಇವರು ದುಬೈಯನ್ನ ಆಳುತ್ತಿರುವ ಶೇಖ್ ಮೊಹಮ್ಮದ್ ಬಿನ್ ರಶೀದ್ ಅಲ್ ಮಕ್ತುಮ್ ಮತ್ತು ಶೇಖ್ ಹಿಂದ್ ಬಿಂತ್ ಮಕ್ತುಮ್ ಬಿನ್ ಜುಮಾ ಅಲ್ ಮಕ್ತುಮ್ಮ ಅವರ ಎರಡನೇ ಪುತ್ರ.